ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿ.ಎಂ. ಪವಿತ್ರ. ಕೋಮುದ್ವೇಷ ಭಾಷಣ ಆರೋಪ ಸಂಬಂಧ chakravarthy sulibele ವಿರುದ್ಧ ಮಂಗಳೂರು ನಗರದ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. chakravarthy sulibele ಇತ್ತೀಚೆಗೆ ಕುತ್ತಾರ್ನಲ್ಲಿ ನಡೆದಂಥ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಪಾದಯಾತ್ರೆ ಸಮಾರೋಪ ಸಭೆಯಲ್ಲಿ ಕೋಮುದ್ವೇಷ ಭಾಷಣ ಮಾಡಿ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸೋಕೆ ಪ್ರಯತ್ನಿಸಿದ್ದಾರೆ ಅಂತ ಆರೋಪಿಸಿ ಕಾಂಗ್ರೆಸ್ ಮುಖಂಡರು ಉಳ್ಳಾಲ್ ಠಾಣೆಗೆ ಭಾನುವಾರ ದೂರನ್ನ ಕೊಟ್ಟಿದ್ರು. ಸೊ ಈ ದೂರನ್ನೇ ಆಧರಿಸಿ ಉಳ್ಳಾಲ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಮತಾಂತರ ಅಂತ ಬಡಿದಾಡಿದ್ ಸಾಕು, ಈಗ ಹಿಂದೂ ಧರ್ಮಕ್ಕೆ ಗರ್ವಾಪ್ಸಿ ಮಾಡೋ ಬಗ್ಗೆ ಮಾತಾಡಿ. ಎಲ್ಲಿವರೆಗೆ ಲವ್ ಜಿಹಾದ್ ಮತಾಂತರ ಬಗ್ಗೆ ಮಾತಾಡ್ತೀರಾ? ಎಷ್ಟು ದಿನ ನಮ್ಮ ಹುಡುಗಿಯರನ್ನೇ ನೋಡ್ತೀಯಪ್ಪ ಅಂತ ನಮ್ಮ ಗಂಡು ಮಕ್ಳಿಗೆ ಕೇಳೋಣ. ಬೇರೆ ಧರ್ಮದ ಹುಡುಗಿಯರನ್ನೂ ನೋಡು ಅಂತ ಹೇಳ್ಬೇಕಾಗಿದೆ. ಅನ್ಯ ಧರ್ಮದ ಯುವತಿಯರನ್ನ ಪ್ರೀತಿಸಿ ಮದುವೆಯಾಗಿ ಅಂತ ಹಿಂದೂ ಯುವಕರಿಗೆ chakravarthy sulibele ಕರೆ ಕೊಟ್ಟಿದ್ರು.
ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನೂ ನೋಡಲ್ಲ.
ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಲ್ಲ ಅನ್ನುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆ ಇದೆ ಅಂತ ಧೈರ್ಯ ತುಂಬಿ ನಾವು ಆಕ್ರಮಣಕಾರಿಯಾಗಿ ಆಡಬೇಕು, ರಕ್ಷಣಾತ್ಮಕವಾಗಿ ಆಡಿದ್ ಸಾಕು. ಟೆಸ್ಟ್ ಮ್ಯಾಚ್ಗಳು ನಿಂತೋಯ್ತು, ಈಗ 20-20 ಮ್ಯಾಚ್ ಆಡೋ ಸಮಯ ಬಂದಾಗಿದೆ. ಇರುವ 20 ಓವರ್ನಲ್ಲಿ ಬಡಿಬೇಕು ಅಷ್ಟೆ. ಘರ್ವಾಪ್ಸಿ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ರೀಲ್ಸ್ ಮಾಡಿ ಹಿಂದೂ ಧರ್ಮದಿಂದ ಹೋಗಿರುವವರನ್ನ ಮೊದಲು ವಾಪಸ್ ತರೋಣ ಅಂತ ದ್ವೇಷ ಭಾಷಣ ಮಾಡಿದ್ರು. ಏನೇ ಹೇಳಿ ಸೂಲಿಬೆಲೆಗೆಲ್ಲ ಈ FIR ಏನೂ ಅಲ್ಲ. ಈ ಹಿಂದೆನೂ ಸಹ FIR ಹಾಕಿದ್ರು, ಈಗಲೂ ಹಾಕಿದ್ದಾರೆ, ಇನ್ನು ಮುಂದೆನೂ ಹಾಕ್ಬೋದು. ಇದೆಲ್ಲ ಅವರಿಗೆ ಮ್ಯಾಟ್ರ್ ಅಲ್ವೇ ಅಲ್ಲ. ಎಷ್ಟೇ FIR ಹಾಕಿದ್ರು ಇವರು ಇವರ ದ್ವೇಷ ಭಾಷಣ ಮಾಡೋದನ್ನ ನಿಲ್ಸೋ ಹಾಗೆ ಕಾಣೋದಿಲ್ಲ. ಇವರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ನಂಗಂತೂ ಗೊತ್ತಿಲ್ಲ. ಹಿಂದೂ ಹುಡುಗರು ಮುಸ್ಲಿಂ ಹೆಣ್ಮಕ್ಳನ್ನ ಮದುವೆ ಆಗ್ಬೇಕು ಅನ್ನೋದ್ರಲ್ಲಿ ನಿಜವಾಗ್ಲೂ ಯಾವುದೇ ತಪ್ಪಿಲ್ಲ. ಯಾಕಂದ್ರೆ ಪ್ರೀತಿ ಅಥವಾ ಮದುವೆಗೆ ಯಾವುದೇ ಜಾತಿ ಯಾವುದೇ ಧರ್ಮ ಅಡ್ಡ ಬರಬಾರ್ದು. ಆದ್ರೆ ಇಲ್ಲಿ ಸೂಲಿಬೆಲೆ ಹೇಳಿದ್ದೇನು, ಹಿಂದೂ ಹುಡುಗರು ಮುಸ್ಲಿಂ ಧರ್ಮದ ಯುವತಿಯರನ್ನ ಮದುವೆ ಆಗಿ ನಮ್ಮ ಧರ್ಮಕ್ಕೆ ಮತಾಂತರ ಮಾಡ್ಕೊಂಡು ಬರ್ಬೇಕು ಅಂತ. ಸೂಲಿಬೆಲೆ ಹೇಳಿರೋ ಮಾತಲ್ಲಿ ಒಳ್ಳೆ ಉದ್ದೇಶ ಅಂತೂ ಇಲ್ವೇ ಇಲ್ಲ. ಇದು ಪ್ಯೂರ್ಲಿ ಧರ್ಮಾಧಾರಿತ ಹೇಳಿಕೆ ಅನ್ನೋದನ್ನ ಯಾರು ಬೇಕಿದ್ರೂ ಅರ್ಥ ಮಾಡ್ಕೊಳ್ಬಹುದು, ಅದರಲ್ಲಿ ಅನುಮಾನನೇ ಇಲ್ಲ. ಜಸ್ಟ್ ಇಮ್ಯಾಜಿನ್, ಸೂಲಿಬೆಲೆ ಹೇಳಿರುವಂತ ಇದೇ ಮಾತನ್ನ ಒಬ್ಬ ಮುಸ್ಲಿಂ ವ್ಯಕ್ತಿ ಹೇಳಿದಿದ್ರೆ ಕತೆ ಏನಾಗ್ತಿತ್ತು? ಮುಸ್ಲಿಂ ಯುವಕರೇ ಹಿಂದೂ ಯುವತಿಯರನ್ನ ಮದುವೆ ಆಗಿ ಅಂತ ಏನಾದ್ರೂ ಕರೆ ಕೊಟ್ಟಿದ್ದಿದ್ರೆ ಇದೇ ಬಿಜೆಪಿ ಸಂಘ ಪರಿವಾರ, ಇದೇ ಸೂಲಿಬೆಲೆ ಸುಮ್ಮನೆ ಇರ್ತಿದ್ರ? ಲವ್ ಜಿಹಾದ್ ಅಂತ ಹೆಸರಿಟ್ಟು ಅದಕ್ಕೊಂದು ಕತೆ ಕಟ್ಟಿ ರೆಕ್ಕೆ ಪುಕ್ಕ ಸೇರಿಸಿ ಇನ್ನೇನೇನೋ ಮಾಡ್ತಿದ್ರು. ತಪ್ಪನ್ನ ತಪ್ಪು ಅಂತ, ಕೊಲೆಯನ್ನ ಕೊಲೆ ಅಂತ, ಅತ್ಯಾಚಾರವನ್ನ ಅತ್ಯಾಚಾರ ಅಂತ ನೋಡಿದ್ರೆ ಎಲ್ಲಿನೂ ಸಹ ಧರ್ಮ ಜಾತಿ ಆಂಗಲ್ ಕಾಣೋದೇ ಇಲ್ಲ. ಯಾವಾಗ ಕೊಲೆ ಅತ್ಯಾಚಾರದಲ್ಲೂ ಸಹ ಧರ್ಮವನ್ನ ಹುಡುಕೋಕ್ ಹೋಗ್ತೀವಲ್ಲ, ಆಗ್ಲೇ ನ್ಯಾಯದ ಹಾದಿ ಅನ್ಯಾಯದ ಕಡೆಗೆ ಹೋಗೋದು. ವರ್ಣಾಶ್ರಮ, ಜಾತಿ ಪದ್ಧತಿ, ಮೇಲು ಕೀಳು ಭಾವನೆ ಮುಂತಾದ ಮಧ್ಯಯುಗದ ಕ್ರೂರ ಕರಾಳ ತತ್ವಗಳೆಲ್ಲ ವೈಜ್ಞಾನಿಕ ದೃಷ್ಟಿಯ ಅಗ್ನಿಕುಂಡದಲ್ಲಿ ಭಸ್ಮೀಕೃತ ಆಗ್ಬೇಕಾಗಿದೆ. ಗುಡಿ, ಚರ್ಚು, ಮಸೀದಿಗಳನ್ನ ಬಿಟ್ಟು ಹೊರಬನ್ನಿ, ಬಡತನವ ಬುಡಮುಟ್ಟ ಕೀಳಬನ್ನಿ ಅಂತ ಕುವೆಂಪು ಹೇಳಿದ್ದಾರೆ. ಇಂಥ ಮಾತನ್ನ ಮನುಷ್ಯರು ಅರ್ಥ ಮಾಡ್ಕೊಳ್ಳೋದಾದ್ರೂ ಯಾವಾಗ? ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಮಿಥುನ್ ಚಕ್ರವರ್ತಿ ಅಲಿಯಾಸ್ ಸೂಲಿಬೆಲೆ. ಹಿಂದೂ ಧರ್ಮ ಮತ್ತು ಮುಸ್ಲಿಂ ಧರ್ಮ ಹಾಗೂ ಸಮಾಜದಲ್ಲಿರುವಂತಹ ವಿವಿಧ ವರ್ಗಗಳ ನಡುವೆ ವೈರತ್ವ, ದ್ವೇಷ, ವೈಮನಸ್ಸು ಉಂಟು ಮಾಡಿದ ರೀತಿಯಲ್ಲಿ ಮಾತನಾಡೋದು ಸೂಲಿಬೆಲೆ ಅವರಿಗೆ ಈಸಿ ಆಗೋಗ್ಬಿಟ್ಟಿದೆ. ಇಂಥ ನೂರಾರು ಆರೋಪಗಳು ಇವ್ರ ಮೇಲಿದೆ. ಈಗ ಮತ್ತೊಂದು FIR add ಆಗಿದೆ ಅಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.